ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ತಾರು. ಪ್ರಾಂಶುಪಾಲರು ಒಡೆದ ಹೊಡೆತಕ್ಕೆ ತತ್ತರಿಸಿ ಹೋದನು ಧ್ರುವ. ಇದುವರೆಗೂ ಅವನ ಮೇಲೆ ಯಾರೂ ಕೈ ಮಾಡಿರಲಿಲ್ಲ. ಅವನ ತಂದೆ ಕೂಡ ತಾಯಿ ಇಲ್ಲದವನು ಎಂದು ಬಹಳ ಪ್ರೀತಿಯಿಂದ ಬೆಳೆಸಿದ್ದರು. ಅವನು ಕೇಳಿದ್ದನ್ನು ಇದುವರೆಗೂ ಯಾವುದನ್ನೂ ಇಲ್ಲ ಎಂದಿಲ್ಲ ಅವರು. ಅವರು ಒಡೆದ ಕೆನ್ನೆಯ ಮೇಲೆ ಕೈ ಇರಿಸುತ್ತಾ ಧೃತಿಯ ಬಳಿಗೆ ಬಂದವನು, ಧೃತಿ, ಯಾಕೆ ಹೀಗೆ ಸುಮ್ಮನೆ ನಿಂತಿದ್ದೀಯಾ? ಇದೆಲ್ಲ ಸುಳ್ಳು ಎಂದು ಎಲ್ಲರಿಗೂ ಹೇಳು, ಏನಾದರೂ ಮಾತನಾಡು ಧೃತಿ ಎಂದನು. ಈಗ ನಾನು ಏನೇ ಮಾತನಾಡಿದರೂ ಯಾರೂ ನಂಬುವ ಸ್ಥಿತಿಯಲ್ಲಿ ಇಲ್ಲ ಧ್ರುವ. ಇದು ಸುಳ್ಳು ಎಂದು ನನಗೆ ನಿನಗೆ ಗೊತ್ತು, ಆದರೆ ಇವರಿಗೆ ಗೊತ್ತಿಲ್ಲವಲ್ಲ. ಇದು ಸುಳ್ಳು ನಿಜವೋ ಎಂದು ಪರಾಮರ್ಶಿಸುವ ಮನಸ್ಸು ಇಲ್ಲಿ ಯಾರಿಗೂ ಇಲ್ಲ. ಹಾಗಂತ ಈ ಅಪವಾದವನ್ನು ನಾವು ಹೇಗೆ ಹೊರಲು ಆಗುತ್ತದೆ ಧೃತಿ ಎಂದನು. ಬೇಕೆಂದೇ ಬಲವಂತವಾಗಿ ಅಪವಾದ ಹೊರಿಸಿದ ಮೇಲೆ ಒತ್ತುಕೊಳ್ಳದೆ ಬೇರೆ ದಾರಿ ಇಲ್ಲ ಧ್ರುವ. ಈ ಮಾತನ್ನು ಅವಳು ಹೇಳುವಾಗ ಮೊದಲ ಬಾರಿಗೆ ಅವಳ ಗಂಟಲು ಕಟ್ಟಿದಂತಾಗಿತ್ತು. ಅವಳು ಎಷ್ಟೇ ಧೈರ್ಯವಾಗಿ ಇರಬೇಕು ಎಂದುಕೊಂಡರೂ ಸಹ ದುಃಖ ಒತ್ತರಿಸಿ ಬರುತ್ತಿತ್ತು. ಕಿಡಿಗೇಡಿಗಳು ತನ್ನ ಚಾರಿತ್ರ್ಯವಧೆ ಮಾಡಿದ್ದನ್ನು ನೋಡಿ ನಿಧಾನವಾಗಿ ಕಣ್ಣುಗಳು ಕೂಡ ತುಂಬುತ್ತಿತ್ತು. ಅದನ್ನು ಹೊರಬರದ ಹಾಗೆ ಕಷ್ಟಪಟ್ಟು ತಡೆಯುತ್ತಿದ್ದಳು. ಇಲ್ಲ ಧೃತಿ, ಈ ಕೆಲಸ ಯಾರದು ಎಂದು ನನಗೆ ಚೆನ್ನಾಗಿ ಗೊತ್ತು. ಆ ನಂದಿಯನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಎರಡು ಕೈ ಮುಷ್ಟಿ ಮಾಡಿ ಕೋಪದಲ್ಲಿ ಹೇಳಿದನು. ಈಗ ಏನಾದರೂ ಆ ನಂದಿ ಅವನ ಎದುರಿಗೆ ಇದ್ದಿದ್ದರೆ ಅವನನ್ನು ಜೀವಸಹಿತ ಬಿಡುತ್ತಿರಲಿಲ್ಲ ಧ್ರುವ. ಅವನು ಆಗಲೇ ಮಾಡುವ ಕೆಲಸ ಮಾಡಿ ಮರೆಯಲ್ಲಿ ನಿಂತು ನೋಡುತ್ತಿದ್ದನು. ಧೃತಿಗೂ ಕೂಡ ಈ ಕೆಲಸವನ್ನು ಯಾರು ಮಾಡಿದ್ದಾರೆ ಎಂದು ತಿಳಿದು ಹೋಗಿತ್ತು. ಆದರೂ ಸಹ ಧ್ರುವ ಅಷ್ಟು ಮಾತನಾಡುತ್ತಿದ್ದರೂ ಧೃತಿ ಮೌನವಾಗಿಯೇ ನಿಂತಿದ್ದಳು. ಕೋಪದಲ್ಲಿಯೇ ಇಬ್ಬರ ಕಡೆಗೂ ನೋಡುತ್ತಿದ್ದ ಪ್ರಾಂಶುಪಾಲರು ಅವರ ಬಳಿಗೆ ಬಂದು ಇನ್ನೇನು ಅವರ ಜೊತೆ ಮಾತನಾಡಲು ಶುರು ಮಾಡಬೇಕು ಎನ್ನುವ ವೇಳೆಗಾಗಲೇ ಕಾಲೇಜಿನ ಗೇಟು ದಾಟಿ ಶರವೇಗದಲ್ಲಿ ಪೊಲೀಸ್ ಜೀಪೊಂದು ಒಳನುಗ್ಗಿತು. ಕಾಲೇಜಿನ ವಿದ್ಯಾರ್ಥಿಗಳೆಲ್ಲರೂ ಆಗಲೇ ಈ ವಿಷಯ ಪೊಲೀಸಿನವರಿಗೆ ಮುಟ್ಟಿದೆ ಎಂದು ಭಯದಲ್ಲಿ ನಿಂತರು. ಕನ್ನಡಕವನ್ನು ಸರಿ ಮಾಡಿಕೊಳ್ಳುತ್ತಲೇ ಕಾರಿನಿಂದ ಇಳಿದವನನ್ನು ನೋಡಿದ ಎಲ್ಲರಿಗೂ ಆಶ್ಚರ್ಯವೇ. ಎಷ್ಟು ದಿನ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ಕೈಯಲ್ಲಿ ಪುಸ್ತಕ ಹಿಡಿದು ಸಿನಿಮಾ ಹೀರೋ ಹಾಗೆ ನಡೆದು ಬರುತ್ತಿದ್ದವನು ಇಂದು ಮೈಮೇಲೆ ಪೊಲೀಸ್ ಸಮವಸ್ತ್ರವನ್ನು ಧರಿಸಿ ಗಂಭೀರನಾಗಿ ನಿಜವಾದ ಹೀರೋ ಆಗಿ ನಡೆದು ಬರುತ್ತಿರುವ ಅವನನ್ನು ಬಿಟ್ಟು ಕಣ್ಣ ಬಿಟ್ಟ ಹಾಗೆ ನೋಡತೊಡಗಿದರು ಎಲ್ಲರೂ. ಗೋಡೆಯ ಮೇಲೆ ತೂಗು ಹಾಕಿದ್ದ ಧೃತಿ ಧ್ರುವ ಫೋಟೋ ಎಲ್ಲರಿಗಿಂತ ಹೆಚ್ಚು ಆಶ್ಚರ್ಯಕ್ಕೆ ದೂಡಿದ್ದು ಆದಿ ಪೊಲೀಸ್ ಎನ್ನುವ ವಿಚಾರ. ಆದಿ ಸರ್ ಪೊಲೀಸ್ ಎಂದು ಧ್ರುವ ಆಶ್ಚರ್ಯದಲ್ಲಿ ಉಸುರಿದ್ದನ್ನು ಕತ್ತೆತ್ತಿ ಆದಿಯೆಡೆಗೆ ನೋಡಿದ ಧೃತಿಗೆ ಏನನಿಸಿತೋ ಏನೋ, ಒಡನೆಯೇ ಅಲ್ಲಿಂದ ಓಡಿ ಹೋಗಿ ಆದಿಯನ್ನು ತಬ್ಬಿದವಳು ಅಲ್ಲಿರುವ ಫೋಟೋ ನನ್ನದಲ್ಲ ಎಂದಿದ್ದಳು. ಅವಳ ಬಾಯಿಯಿಂದ ಒಂದೇ ಪದ ಬಂದರೂ ಸಹ ಅವಳ ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಹೃದಯ ನೂರು ಮಾತುಗಳನ್ನು ಆಡಿದಂತಿತ್ತು ಅವನಿಗೆ. ಯಾರೇ ಎದುರಿಗೆ ಬಂದರೂ ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ಜೋರು ಧ್ವನಿಯಲ್ಲಿ ಮಾತನಾಡುತ್ತಿದ್ದವಳ ಧ್ವನಿ ಇಂದು ಹುದುಗಿ ಹೋಗಿತ್ತು. ಯಾವಾಗಲೂ ಅವಳ ಕಣ್ಣಿನಲ್ಲಿ ಕಾಣುತ್ತಿದ್ದ ಜ್ವಾಲೆಯ ಬದಲಾಗಿ ಇಂದು ಆಗಿನಿಂದಲೂ ಹೊರಗೆ ಬರಲು ತವಕಿಸುತ್ತಿದ್ದ ಕಣ್ಣೀರು ಹೊರಬಂದು ಆದಿಯ ಸಮವಸ್ತ್ರವನ್ನು ತೋಯಿಸಿತ್ತು. ಏಕಾಏಕಿ ಆದಿ ಅಲ್ಲಿಗೆ ಬಂದಿರುವುದು ಸಾಯುವವರಿಗೆ ಹುಲ್ಲು ಕಡ್ಡಿಯೂ ಆಸರೆ ಎನ್ನುವಂತಾಗಿತ್ತು. ತನ್ನನ್ನು ಏಕಾಏಕಿ ಬಂದು ತಬ್ಬಿದವಳನ್ನು ನೋಡಿದವನು ಒಂದು ಕ್ಷಣ ದಂಗಾಗಿ ನಿಂತನು. ಇಷ್ಟು ದಿನ ದತ್ತಾತ್ರೇಯ ಅವರು ಅವಳ ಬಗ್ಗೆ ಆಡುತ್ತಿದ್ದ ಪ್ರತಿಯೊಂದು ಮಾತನ್ನು ಕೇಳಿಯೇ ಧೃತಿಯ ವ್ಯಕ್ತಿತ್ವದ ದರ್ಶನವಾಗಿದೆ ಅವನಿಗೆ. ಈ ರೀತಿ ಅವಳು ಹೆದರಿದ್ದನ್ನು ಅವನು ಎಂದಿಗೂ ನೋಡಿರಲಿಲ್ಲ. ತಾನು ಕೂಡ ಅವಳನ್ನು ಬಳಸಿ ಅವಳಿಗೆ ಸಾಂತ್ವನ ಹೇಳಬೇಕು ಎಂದು ಮನ ಬಯಸಿದರೂ ಸಹ ಕರ್ತವ್ಯದ ಕರೆ ಅವನನ್ನು ಕೂಗಿ ಎಚ್ಚರ ಮಾಡಿತು. ನಿಧಾನವಾಗಿ ಅವಳ ಭುಜ ಬಳಸಿದವನು ಸಮಾಧಾನ ಮಾಡುವಂತೆ ಅವಳ ಬೆನ್ನು ದವಡಿ ದಡವಿ ನಂತರ ಅವಳನ್ನು ಹಿಂದೆ ಸರಿಸಿದರೆ ಮೊದಲ ಬಾರಿಗೆ ಮೋಡ ಕಳಚಿದ ಮಳೆ ಹನಿಯಂತೆ ಅವಳ ಕೆನ್ನೆಯ ಮೇಲೆ ಇಳಿದಂತಹ ಕಣ್ಣೀರು ನೋಡಿದವನು ತನ್ನ ಕಿಸೆಯಲ್ಲಿದ್ದ ಕರವಸ್ತ್ರ ತೆಗೆದು ತಾನೇ ಅವಳ ಕಣ್ಣೀರು ಒರೆಸಿ ಆ ಕರವಸ್ತ್ರವನ್ನು ಮರಳಿ ಅವಳ ಕೈಗೆ ನೀಡಿ, ನೀನು ಏನು ಎಂದು ನನಗೆ ಗೊತ್ತು, ನಾನು ಬಂದಿದ್ದೀನಲ್ಲ, ವಿಚಾರಿಸುತ್ತೇನೆ ಬಾ ಎಂದು ಅವಳ ಕೈ ಹಿಡಿದು ಎಲ್ಲರೂ ಇರುವಲ್ಲಿಗೆ ಕರೆದುಕೊಂಡು ಬಂದಿದ್ದನು. ಆದಿಯನ್ನು ನೋಡುತ್ತಿದ್ದ ಹಾಗೆ ಹಿಡಿದಿದ್ದ ತನ್ನ ಕೈಯನ್ನು ಕಳಚಿಕೊಂಡು ಓಡಿದ ಧೃತಿಯನ್ನು ನೋಡಿ ಇನ್ನೂ ಆಶ್ಚರ್ಯದಲ್ಲಿ ನಿಂತಿದ್ದಳು ಮಂಗಳ. ಅಲ್ಲಿ ನಿಂತಿರುವವರೆಲ್ಲರೂ ಆದಿ ಪೊಲೀಸ್ ಎನ್ನುವ ವಿಷಯವನ್ನು ಅರಗಿಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ಇದ್ದರೆ ಧೃತಿ ಓಡಿ ಹೋಗಿ ತಬ್ಬಿದ್ದನ್ನು ನೋಡಿದವರಿಗೆ ಇನ್ನೂ ಆಶ್ಚರ್ಯ. ಹಾಗಾದ್ರೆ ಧೃತಿಗೆ ಮೊದಲೇ ಇವರು ಪೊಲೀಸ್ ಎನ್ನುವುದು ಗೊತ್ತಿತ್ತಾ ಎನ್ನುವ ಅನುಮಾನ ಆಗಲೇ ಕೆಲವರ ಮನದಲ್ಲಿ ಹೊಗೆಯಾಡಲು ಶುರುವಾಯಿತು. ಧೃತಿಯನ್ನು ಕರೆದುಕೊಂಡು ಬಂದು ಧ್ರುವನ ಪಕ್ಕದಲ್ಲಿ ನಿಂತವನು ಅಲ್ಲಿ ತೂಗು ಹಾಕಿದ್ದ ಫೋಟೋಗಳು, ಅದರ ಮೇಲೆ ಬರೆದಿದ್ದ ಸಾಲುಗಳು ಎಲ್ಲವನ್ನು ನೋಡುತ್ತಾ ನಿಂತನು. ಅವನ ಬಳಿಗೆ ಬಂದ ಪ್ರಾಂಶುಪಾಲರು, ಸರ್, ಇವತ್ತು ಇವರಿಬ್ಬರಿಂದ ನಮ್ಮ ಕಾಲೇಜಿನ ಮರ್ಯಾದೆ ಹೋಯಿತು ಎನ್ನುತ್ತಿದ್ದ ಹಾಗೆ ಹಾಗೆ ಹಸ್ತ ಮೇಲೆತ್ತಿ ಅವರ ಮಾತನ್ನು ತಡೆದವನು, ಸರ್, ಅದಕ್ಕೂ ಮೊದಲು ನಾನು ಯಾರು ಎಂದು ಇವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡಿ ಎಂದನು. ಓಕೆ ಸರ್ ಎಂದವರು, ಡಿಯರ್ ಸ್ಟೂಡೆಂಟ್ ಅಂಡ್ ಲೆಕ್ಚರರ್ಸ್, ಇವರು ಮಿಸ್ಟರ್ ಆದಿ. ಹೋದ ವರ್ಷ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಐಪಿಎಸ್ ಆಫೀಸರ್ ಆಗಿ ಆಯ್ಕೆಯಾಗಿ ತಮ್ಮ ಟ್ರೈನಿಂಗ್ ಕೂಡ ಮುಗಿಸಿಕೊಂಡು ಈಗ ಎಸಿಪಿ ಆದಿಯಾಗಿ ನಮ್ಮ ಬೆಂಗಳೂರಿಗೆ ಪೋಸ್ಟಿಂಗ್ ಆಗಿದೆ. ಇವರು ಇಷ್ಟು ದಿನ ನಮ್ಮ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡಲು ಕಾರಣ ಇವರ ಡಿಪಾರ್ಟ್ಮೆಂಟ್ನವರು ಇವರಿಗೆ ನೀಡಿರುವ ಸೀಕ್ರೆಟ್ ಇನ್ವೆಸ್ಟಿಗೇಷನ್ಗೋಸ್ಕರ. ಇಷ್ಟು ದಿನ ಇವರು ನಮ್ಮ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡುತ್ತಿದ್ದರು.
ಆದರೆ ಇಂದು ಅನಿವಾರ್ಯವಾಗಿ ನಮ್ಮ ಕಾಲೇಜಿನ ಒಳಿತಿಗಾಗಿ ಇವರು ನಮ್ಮ ತಮ್ಮ ಸಮವಸ್ತ್ರದಲ್ಲಿ ಬರಲೇಬೇಕಾಯಿತು ಎಂದು ಹೇಳಿ ಮುಗಿಸಿದರು. ಪ್ರಾಂಶುಪಾಲರು ಹೇಳಿದ ಅಷ್ಟು ಮಾತನ್ನು ಕೇಳಿ ದೂರದಲ್ಲಿಯೇ ನಿಂತಿದ್ದ ನಂದಿಗೆ ಒಂದು ಕ್ಷಣ ನಿಂತ ನೆಲ ಭೂಕಂಪನ ಆದಂತಹ ಅನುಭವವಾಯಿತು. ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಎನ್ನುತ್ತಿದ್ದ ಹಾಗೆ ಅವನ ಎದೆಯಲ್ಲಿ ಸಣ್ಣ ನಡುಕ ಆಗಲೇ ಶುರುವಾಯಿತು. ಏನು ಸರ್ ಇದು? ಇವರೆಲ್ಲ ಇದನ್ನು ಕಾಲೇಜು ಎಂದು ತಿಳಿದಿದ್ದಾರಾ? ಏನೆಂದು ತಿಳಿದಿದ್ದಾರೆ? ವಿದ್ಯಾದೇಗುಲದಲ್ಲಿ ಈ ರೀತಿಯ ಅಶ್ಲೀಲ ಫೋಟೋಗಳು ನಮ್ಮ ಕಾಲೇಜಿನಲ್ಲಿ ರೆಪ್ಯುಟೇಷನ್ ಏನಾಗಬೇಕು ಎಂದು ಆದಿಯ ಎದುರಿಗೆ ನಿಂತು ಪ್ರಾಂಶುಪಾಲರು ಹೇಳುತ್ತಿದ್ದ ಹಾಗೆ ಹಿಡಿದಿದ್ದ ಧೃತಿಯ ಕೈಬಿಟ್ಟು ಆ ಫೋಟೋಗಳ ಸಮೀಪ ಹೋದವನು ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿದನು. ಅವನು ಮೊದಲು ನೋಡಿದ್ದೇ ಧೃತಿಯ ಫೋಟೋ. ಈಗಷ್ಟೇ ಧೃತಿಯ ಕೈ ಹಾಗೂ ಭುಜಸ್ಪರ್ಶ ಮಾಡಿದ್ದರಿಂದ ಧೃತಿಯ ಮೈಮಾಟಕ್ಕೂ ಆ ಫೋಟೋದಲ್ಲಿ ಇರುವ ಹುಡುಗಿಯ ಮೈಮಾಟಕ್ಕೂ ತಾಳೆ ಹಾಕತೊಡಗಿದನು. ಬೆಣ್ಣೆಯ ಮುದ್ದೆಯಂತಿರುವ ಇವಳ ದೇಹಕ್ಕೂ ಉರಿಗೊಳಿಸಿ ಹೊಸೆದಂತಿರುವ ಆ ಫೋಟೋದಲ್ಲಿನ ದೇಹಕ್ಕೂ ತುಂಬಾ ವ್ಯತ್ಯಾಸ ಎದ್ದು ಕಾಣುತ್ತಿತ್ತು ಅವನಿಗೆ. ಫೋಟೋಗಳನ್ನು ಸೂಕ್ಷ್ಮವಾಗಿ ಗಮನಿಸಿದವನು ಎಲ್ಲರ ಕಡೆಗೆ ತಿರುಗಿ ಎರಡೂ ಕೈಗಳನ್ನು ಪ್ಯಾಂಟಿನ ಕಿಸೆಯೊಳಗೆ ಹಾಕಿ ಗಂಭೀರವಾಗಿ ನಿಂತವನು, ಇದು ಧೃತಿಯ ಫೋಟೋ ಅಲ್ಲ, ಫೇಕ್ ಫೋಟೋ ಎಂದು ಗಂಭೀರವಾಗಿಯೇ ಹೇಳಿದನು. ಇದೇನು ಸರ್ ಹೀಗೆ ಹೇಳುತ್ತಿದ್ದೀರಾ? ಆ ಫೋಟೋದಲ್ಲಿ ಧೃತಿಯ ಮುಖ ಎದ್ದು ಸ್ಪಷ್ಟವಾಗಿ ಕಾಣುತ್ತಿದೆ, ಅಂಥದ್ರಲ್ಲಿ ಫೇಕ್ ಫೋಟೋ ಎಂದು ಹೇಳುತ್ತಿದ್ದೀರಲ್ಲ? ಪ್ರಾಂಶುಪಾಲರು ಆದಿ ಹೇಳಿದ ಮಾತನ್ನು ತಳ್ಳಿಹಾಕಿ ಗೋಡೆಯ ಮೇಲಿರುವುದೇ ಸತ್ಯ ಎಂದು ಹೇಳಿದರು. ನಾನು ಸೂಕ್ಷ್ಮವಾಗಿ ಗಮನಿಸಿ ಹೇಳುತ್ತಿರುವುದು ಸರ್, ಧೃತಿಯ ದೇಹಕ್ಕೂ ಈ ಫೋಟೋದಲ್ಲಿ ಇರುವ ಹುಡುಗಿಯ ದೇಹಕ್ಕೂ ಬಹಳ ವ್ಯತ್ಯಾಸವಿದೆ, ನೀವೇ ಗಮನಿಸಿ ನೋಡಿ ಎನ್ನುತ್ತಿದ್ದ ಹಾಗೆ ಎಲ್ಲರ ಗಮನ ಧೃತಿಯೆಡೆಗೆ ಹರಿಯುತ್ತಿದ್ದ ಹಾಗೆ ಎಲ್ಲರೂ ತನ್ನನ್ನು ನೋಡುತ್ತಿರುವುದನ್ನು ನೋಡಿ ಅಂಜಿಕೆಯಾದಂತಾಗಿ ತಲೆ ತಗ್ಗಿಸಿ ನಿಂತು ಬಿಟ್ಟಳು. ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮೂಲಕ ವಿಡಿಯೋ ಮಾರ್ಫ್ ಮಾರ್ಫಿಂಗ್ ಮಾಡುವವರು ತುಂಬಾ ಹೆಚ್ಚಾಗಿದ್ದಾರೆ, ಅದು ನಿಮಗೂ ಗೊತ್ತು. ವಿಡಿಯೋಗಳನ್ನು ಆ ರೀತಿ ಮಾಡುವಾಗ ಇನ್ನು ಫೋಟೋಗಳನ್ನು ಫೇಕ್ ಮಾಡುವುದು ತುಂಬಾ ಸುಲಭ. ಇಲ್ಲೂ ಕೂಡ ಧೃತಿಯ ಹೆಸರನ್ನು ಹಾಳು ಮಾಡಲು ಈ ರೀತಿ ಕೆಲಸ ಮಾಡಿದ್ದಾರೆ ಎಂದು ಹೇಳಿದವನ ಮಾತನ್ನೇ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ಉಳಿದರು. ಕಾಲೇಜಿನಲ್ಲಿ ಇರುವಂತಹ ಎಲ್ಲಾ ಸಿಸಿಟಿವಿ ಫೋಟೋ ಓಪನ್ ಮಾಡಿ, ಈ ಕೆಲಸ ಮಾಡಿರುವಂತಹ ಕಿಡಿಗೇಡಿಗಳು ಸುಲಭವಾಗಿ ಸಿಕ್ಕಿಹಾಕಿಕೊಳ್ಳುತ್ತಾರೆ ಎಂದು ಹೇಳಿದ ಆದಿಯ ಮಾತಿಗೆ, ಇಲ್ಲ ಸರ್, ನಾವು ಆಗಲೇ ಚೆಕ್ ಮಾಡಿದೋ. ಈ ಕೆಲಸ ಮಾಡುವ ಮೊದಲೇ ಮಾಸ್ಕ್ ಹಾಕಿರುವ ಇಬ್ಬರು ವ್ಯಕ್ತಿಗಳು ಎಲ್ಲಾ ಸಿಸಿ ಕ್ಯಾಮೆರಾಗಳಿಗೆ ಪ್ಲಾಸ್ಟರ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ, ಅವರು ಯಾರು ಎಂದು ತಿಳಿಯುತ್ತಿಲ್ಲ ಎಂದರು. ಹಾಗಾದರೆ ಈ ಕೆಲಸ ಮಾಡಿರುವವರು ತುಂಬಾ ಬುದ್ಧಿವಂತರು ಎಂದು ಹೇಳುತ್ತಾ ಅದೇ ಗಂಭೀರ ನಡಿಗೆಯಲ್ಲಿ ಧ್ರುವನ ಮುಂದೆ ಬಂದು ನಿಂತವನು, ಧೃತಿ ಕಾಲೇಜಿಗೆ ಬಂದ ಮೊದಲ ದಿನವೇ ನಿನಗೆ ಎದುರು ಮಾತನಾಡಿ ಮೊದಲ ಬಾರಿಗೆ ನಿನ್ನನ್ನು ಸೋಲಿಸಿ ಮಾತನಾಡುತ್ತಾಳೆ. ಎರಡನೇ ದಿನ ಎಲ್ಲರ ಎದುರಿಗೆ ಕಪಾಳಕ್ಕೆ ಹೊಡೆದು ನಿನಗೆ ಅವಮಾನ ಮಾಡುತ್ತಾಳೆ. ಇದೆಲ್ಲ ಆದ ನಂತರ ನಿನಗೆ ಅವಳ ಸ್ನೇಹ ಬೇಕು ಎನಿಸಿ ಅವಳ ಹಿಂದೆ ಮುಂದೆ ಸುತ್ತಿ ಅವಳಿಗೆ ಇಷ್ಟ ಇಲ್ಲ ಎಂದರೂ ಅವಳ ಸ್ನೇಹ ಸಂಪಾದನೆ ಮಾಡುತ್ತೀಯ. ಅವಳು ಕೂಡ ನೀನು ಬದಲಾಗಿದ್ದೀಯಾ ಎಂದು ನಿನ್ನ ಸ್ನೇಹವನ್ನು ಒಪ್ಪಿಕೊಳ್ಳುತ್ತಾಳೆ. ನಯವಾಗಿ ನಾಟಕವಾಡಿ ಅವಳ ಸ್ನೇಹವನ್ನು ಸಂಪಾದನೆ ಮಾಡಿ ಅವಳು ನಿನಗೆ ಅವಮಾನ ಮಾಡಿದಳು ಎನ್ನುವ ದ್ವೇಷದಿಂದ ಇಂದು ಇವಳ ಮರ್ಯಾದೆಯನ್ನು ತೆಗೆಯಲು ನೀನೇ ಯಾಕೆ ಈ ರೀತಿಯ ಫೋಟೋಗಳನ್ನು ಮಾಡಿರಬಾರದು ಎಂದು ಆದಿ ಹೇಳುತ್ತಿದ್ದ ಹಾಗೆ ಧ್ರುವನಿಗೆ ನಿಂತ ನೆಲವೇ ಕುಸಿದಂತಾಗಿತ್ತು. ಸರ್, ಏನು ಹೇಳುತ್ತಿದ್ದೀರಾ ನೀವು? ಧೃತಿ ನನ್ನ ಸ್ನೇಹಿತೆ. ಅಂಥದ್ರಲ್ಲಿ ನಾನು ಯಾಕೆ ಅವಳ ಹೆಸರನ್ನು ಹಾಳು ಮಾಡಲಿ? ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಎಂದನು. ಅದಾಗಲೇ ಆದಿಯ ಮಾತಿಗೆ ಹೆದರಿ ನಿಂತಿದ್ದನು ಧ್ರುವ. ನೀನು ಹೇಳುವುದನ್ನು ನಂಬಲು ನಾನು ಮುಟ್ಟಾಳ ಅಲ್ಲ. ಅವಳು ನಿನಗೆ ಎಲ್ಲರೆದುರಿಗೂ ಅವಮಾನ ಮಾಡಿದ್ದಕ್ಕಾಗಿ ಅದೇ ಸೇಡಿನಿಂದ ಈಗ ಅವಳ ಮೇಲೆ ನೀನು ರಿ ರಿವೆಂಜ್ ತಗೋತಿದೀಯ ತಾನೆ? ಹೇಗಿದ್ದರೂ ನೀನು ಎಂ ಎಲ್ ಎ ಮಗ, ನೀನು ಏನೇ ಮಾಡಿದರೂ ಕೇಳುವವರು ಯಾರೂ ಇಲ್ಲ ಎನ್ನುವ ದಿಮಾಕು. ಕಾಲೇಜು ಪ್ರಿನ್ಸಿಪಲ್ರನ್ನೇ ಎದುರಿಸುವಷ್ಟು ಧೈರ್ಯ ಇರುವವನು ಏನು ಬೇಕಾದರೂ ಮಾಡ್ತೀಯಾ ಅಲ್ವಾ? ನೀನೇ ಸತ್ಯ ಒಪ್ಪಿಕೊಂಡರೆ ಶಿಕ್ಷೆ ಕಡಿಮೆಯಾಗುತ್ತದೆ. ನಾನೇ ಬಲವಂತವಾಗಿ ಬಾಯಿ ಬಿಡಿಸಿದರೆ ಅದರ ಪರಿಣಾಮವನ್ನು ನೀನು ಎದುರಿಸಬೇಕಾಗುತ್ತದೆ. ನಿಧಾನವಾಗಿ ಯೋಚಿಸಿ ಸತ್ಯ ಹೇಳು ಎಂದು ಗಂಭೀರವಾಗಿ ಹೇಳುತ್ತಿದ್ದಂತಹ ಆದಿಯ ಮಾತಿಗೆ ಆಗಲೇ ಧ್ರುವನ ಮುಖದ ಮೇಲೆ ಬೆವರ ಹನಿಗಳು ಜಮೆಯಾಗುತ್ತಿದ್ದವು.